ಹಲೋ ವ್ಯೂವರ್, ಸ್ವಾಗತ ಮಾಡಿದೆ ನಮ್ಮದು K T C Kesaria Textile Company. Viewers, ಇವತ್ತು ನಾವು ತಗೊಂಬಂದು ನಾವು ಆಲ್ರೆಡಿ ಆಲ್ ವಿಡಿಯೋಸಲ್ಲಿ ನಿಮಗೆ ಶಾರ್ಟ್ ಟಾಪ್ ತೋರಿಸಿದೆ, ಲಾಂಗ್ ಟಾಪ್ ತೋರಿಸಿದೆ, ಕುರ್ತೀಸ್ಗಳು ತೋರಿಸಿದೆ, ಟೂ ಪೀಸ್ ತ್ರೀ ಪೀಸ್ ಎಲ್ಲ ಥರದ್ದು ಪ್ಯಾಟರ್ನ್ ತೋರಿಸಿದೆ. ಬಟ್ ಇವತ್ತು ನಾನು ಪರ್ಟಿಕ್ಯುಲರ್ ಅಂದರೆ ಕೋಟ್ ಸೆಟ್ದು, ಯಾಕಂದರೆ ಕೋಟ್ ಸೆಟ್ಟು ತುಂಬ ಡಿಮಾಂಡ್ ಇರುತ್ತೆ ವುಮೆನ್ಸ್ನಲ್ಲಿ. ಡೈಲಿ ಏನು ಏನು ಹೊಸ ಹೊಸ ಪ್ರಾಡಕ್ಟ್ ಡೈಲಿ ಅಪ್ಡೇಟ್ ಆಗ್ತಾನೂ ಇರುತ್ತೆ. ಅದರಲ್ಲಿ ವುಮೆನ್ಸಲ್ಲಿ ಯಾವುದೂ ಪ್ರಾಡಕ್ಟ್ ಟ್ಯೂನಿಕ್ ಆಗಲಿ, ವೆಸ್ಟರ್ನ್ ಐಟಮ್ನಲ್ಲಿ ಆಗಲಿ, ಅದೇ ಥರ ಫ್ಯಾನ್ಸಿನಲ್ಲಿ ಇವಾಗ ಕೋಟ್ ಸೆಟಲ್ಲಿ ಕೋಟ್ ಸೆಟಲ್ಲಿ ನಾವು ತುಂಬ ಫ್ಯಾನ್ಸಿ ಫ್ಯಾನ್ಸಿ ಫ್ಯಾಬ್ರಿಕ್, ಬೇರೆ ಬೇರೆ ಫ್ಯಾಬ್ರಿಕ್ ಆಗಲಿ, ಅಂದರೆ ಕಾಟನ್ ಬಟ್ಟೆ ಮೇಲೆ ಆಗಲಿ, ಡೋಲಾ ಸಿಲ್ಕ್ ಮೇಲೆ ಆಗಲಿ, ಮೋಡಾಲ್ ಸಿಲ್ಕ್ ಮೇಲೆ ಆಗಲಿ, ರಿಯಾನ್ ಫ್ಯಾಬ್ರಿಕ್ ಮೇಲೆ ಆಗಲಿ, ಎಲ್ಲ ಥರದ್ದು ಪ್ಯಾಟರ್ನ್ ಮೇಲೆ ಕಾನ್ಸೆಪ್ಟ್ ನಿಮಗೆ ತುಂಬ ಇಲ್ಲಿ ನಮ್ಮ Kesaria Textile Company ನಲ್ಲಿ ನಿಮಗೆ ವ್ಯೂವರ್ಸ್ ಸಿಕ್ಕೋದು. ಯಾಕೆಂದರೆ ನಾನು ಹೇಳಿ ಪ್ರಕಾರ ಈ ಸೆಕ್ಷನಲ್ಲಿ ನೋಡ್ಬೋದು ನಿಮಗೆ ಪೂರ್ತಿ ವುಮೆನ್ಸ್ದು ರೆಡಿ ಟು ವೇರ್ ಕಾನ್ಸೆಪ್ಟ್ ಇದೆ. ಅದರಲ್ಲಿ ನಿಮಗೆ kurti, short top, long top, Alia cut, Naira cut, ಅದೇ ಥರದ್ದು ಎಲ್ಲ ಕಾನ್ಸೆಪ್ಟಲ್ಲಿ ನಿಮಗೆ ಕೋಟ್ ಸೆಟ್ ಕೋಟ್ ಸೆಟಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು. ವಿಡಿಯೋದಲ್ಲಿ ನಾವು ಸ್ಯಾಂಪಲ್ ತೋರಿಸ್ತೀವಿ, ಬಟ್ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಇಲ್ಲಿ ನಿಮಗೆ ಎಲ್ಲ ಥರದ್ದು ಐಟಮ್ಸ್, ವುಮೆನ್ಸ್ದು all items, sarees, kurtis, dress material, blouse piece, petticoat, lehenga, gown, ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು ನೋಡ್ಬೋದು. ಇದು ಕೋಟ್ ಸೆಟ್ ಅಂದರೆ ಫುಲ್ ಶರ್ಟ್ ಥರ ಕಾನ್ಸೆಪ್ಟ್ ಇರುತ್ತೆ. All full all over printed ಇದೆ. ಆಮೇಲೆ ಕಾಲರ್ ನೋಡ್ಬೋದು, ಒಂದು ಶರ್ಟ್ ಥರ ಕಾಟನ್ ಕಾನ್ಸೆಪ್ಟ್ ಇದೆ. ಸ್ಲೀವ್ ಅಲ್ಲಿ ನೋಡ್ಬೋದು ಕಾಂಟ್ರಾಸ್ಟ್ ಡಿಸೈನ್, ಅಂದ್ರೆ ಯಾವ ಥರ ಅಂದ್ರೆ ಅವ್ರ ಬಾಟಮ್ ಬಾಟಮ್ ಯಾವ ಥರ ಕಾಂಟ್ರಾಸ್ಟ್ ಇದೆ, ಸೇಮ್ ಟೋನ್ ಟು ಟೋನ್ ಕಾಲರ್ನಲ್ಲಿ ನಿಮಗೆ ಈ ಥರ ಪ್ಯಾಟರ್ನ್ ಕಾನ್ಸೆಪ್ಟ್ ಇರುತ್ತೆ. ಆಲ್ ಓವರ್ ಪ್ರಿಂಟ್, ಟಾಪ್ದು ಪ್ರಿಂಟ್ ಡಿಫ್ರೆಂಟ್ ಇರುತ್ತೆ. ಆಮೇಲೆ ಬಾಟಮ್ ನಿಮಗೆ ಕಾಂಟ್ರಾಸ್ಟ್ ಥರ ಇರುತ್ತೆ. ಈ ಥರ ನಿಮಗೆ ಕೋಟ್ ಸೆಟ್ ಅಲ್ಲಿ ಪ್ಯಾಟರ್ನ್ಸ್, ಸೈಜ್ ಕೂಡ ನಿಮಗೆ M L X L two X L three X L four X L five X L ಎಲ್ಲ ಥರದ್ದು ಸೈಜ್ ಆಪ್ಷನ್ ನಿಮಗೆ ಸಿಗುತ್ತೆ. ಇನ್ನು ಬೇರೆ ಬೇರೆ ಇದರಲ್ಲಿ ಕಲರ್ಸ್ ಡಿಸೈನ್ಸ್ ನಿಮಗೆ ಎಲ್ಲ ಥರದ್ದು ನಿಮಗೆ ಇಲ್ಲಿ ಸಿಗ್ಬೋದು. ಸೈಟಲ್ಲಿ ನೋಡ್ಬೋದು ನಿಮಗೆ ಫುಲ್ ಕಟ್ ಇರುತ್ತೆ. ಆಲ್ ಓವರ್ ಐಟಮ್ದು ನಿಮಗೆ ನಾನು ಹೇಳಿವಾಗ ಫಿನಿಶಿಂಗ್ ಪಕ್ಕ ನಿಮಗೆ ಫುಲ್ ಓವರ್ ಇಂಟರ್ಲಾಕ್ ಸ್ಟಿಚಿಂಗ್, ನಿಮಗೆ ಎಲ್ಲ ಥರದ್ದು ಫಿನಿಶಿಂಗ್ ಕ್ವಾಲಿಟಿ ನಿಮಗೆ ಫುಲ್ ಗ್ಯಾರಂಟೆಡ್ ಸಿಕ್ಕತ್ತೆ. ಯಾಕಂದರೆ Kesaria Textile Company ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದೆ. ಇಲ್ಲಿ ನಿಮಗೆ ನೋಡ್ಬೋದು ಈ ಥರ ನಿಮಗೆ ನೆಕ್ಸ್ಟ್ ಪ್ಯಾಟರ್ನ್ ಇದನ್ನು ತುಂಬ ಚೆನ್ನಾಗಿದೆ. ಫುಲ್ ಕಾಟನ್ ಫ್ಯಾಬ್ರಿಕ್ ಮೇಲೆ ಸೇಮ್ ಟೋನ್ ಟು ಟೋನ್, ಇದರಲ್ಲಿ ನಿಮಗೆ tone to tone collar pattern ಇದೆ. ಅಲ್ಲಿ ನೋಡ್ಬೋದು ಫುಲ್ ಬಟನ್ ಕಾನ್ಸೆಪ್ಟ್ ಇರೋ ನಿಮಗೆ ಮೂರು ಬಟನ್ ಕಾನ್ಸೆಪ್ಟ್ ಪ್ಯಾಟರ್ನ್ಸ್ ಇದೆಯಾ. ಫುಲ್ ಸ್ಲೀವ್ ಅಂದರೆ ತ್ರೀ ಫೋರ್ತ್ ಸ್ಲೀವ್ ಇದೆ. ಸ್ಲೀವ್ ಅಲ್ಲಿನೂ ಈ ಥರ ಸೇಮ್ ಪ್ಯಾಟರ್ನ್ ಇದೆ, ಸೇಮ್ ಟೋನ್ ಟು ಟೋನ್. ಅದೇ ಥರ ಅವರು ಬಾಟಮ್ ಬಾಟಮ್ ವೇರು ನಿಮಗೆ ಸೇಮ್, ಅದರಲ್ಲಿ ಸೇಮ್ ಕಲರ್ ಯಾವ ಥರ ಇದೆ ಅದೇ ಕಲರ್ ನಿಮಗೆ ಬಾಟಮ್ ಸಿಗೋದು. ಈ ಥರ ನಿಮಗೆ ಕೋಟ್ ಸೆಟಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಯಾಕಂದರೆ ಇದು ವಿಡಿಯೋಸ್ ಇವಾಗ ಪರ್ಟಿಕ್ಯುಲರ್ ನಾವು ಕೋಟ್ ಸೆಟ್ದು ಮಾಡ್ತಾ ಇದ್ದೀವಿ. ಅಂದರೆ ಆಲ್ ನಿಮಗೆ ಕೋಟ್ ಸೆಟಲ್ಲಿ ಎಷ್ಟು ಪ್ಯಾಟರ್ನ್ ಇದೆ, ಯಾವ ಥರ ಪ್ಯಾಟರ್ನ್ಸ್ ಕಾನ್ಸೆಪ್ಟ್ ಇದೆ ನಮ್ಮ Kesaria Textile Company ದು ನಿಮಗೆ ಎಲ್ಲ ಈ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಇದನ್ನು ತುಂಬ ಚೆನ್ನಾಗಿದೆ, ಫುಲ್ ಪ್ಲೇನ್ ಇದೆ. ಆಲ್ರೆಡಿ ನೋಡ್ಬೋದು ಫುಲ್ ನಿಮಗೆ ಲೇಸ್ ಥರ ಪ್ಯಾಟರ್ನ್ಸ್ ಕಾನ್ಸೆಪ್ಟಲ್ಲಿ ಕಲರ್ ಸ್ಲೀವ್ ತುಂಬ ಚೆನ್ನಾಗಿದೆ ನೋಡ್ಬೋದು. ಇದೇ ಥರ ನಿಮಗೆ ಫುಲ್ ಪೈಪಿಂಗ್ ಹೊಸ ಪ್ಯಾಟರ್ನ್ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಅದೇ ಥರ ನಿಮಗೆ ಸೇಮ್ ಬಾಟಮ್ ವೇರಲ್ಲಿ ನಿಮಗೆ ನೋಡ್ಬೋದು, ಬಾಟಮಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದೆ. ಅದೇ ಸೇಮ್ ಕಾನ್ಸೆಪ್ಟ್ ನಿಮಗೆ ಈ ಥರ ಅದ್ರಲ್ಲೂ ಬಾಟಮಲ್ಲಿ ಅಂದರೆ ಪ್ಯಾಂಟಲ್ಲಿ ಇದೆ. ಸೇಮ್ ಟೋ ಯಾವ ಥರ ನಿಮಗೆ ಕಾಲರ್ ಸ್ಲೀವಲ್ಲಿ ಡಿಸೈನ್ಸ್ ಇದೆ ಅದೇ ಥರ ನಿಮಗೆ ಬಾಟಮ್ ವೇರಲ್ಲಿ ಇದೆ ಸೇಮ್ ಡಿಸೈನ್ಸ್. ಅದರಲ್ಲಿ ನಿಮಗೆ ಇನ್ನೂ ಕಲರ್ಸ್ ಪ್ಯಾಟರ್ನ್ಸ್ ಡಿಸೈನ್ಸ್ ಬೇರೆ ಬೇರೆ ನಿಮಗೆ ಸಿಗ್ತಾನೆ ಇರುತ್ತೆ. ಅದು ಬರೀ ಒನ್ ಒನ್ ಪೀಸ್ ನಾವು ಸ್ಯಾಂಪಲ್ಸ್ ತೋರಿಸ್ತಾ ಇವಿ, ಯಾಕಂದರೆ ಪ್ರಾಡಕ್ಟ್ ತುಂಬ ಇದೆ ಅದರಲ್ಲಿ ಐಟಮ್ಸಲ್ಲಿ. ಯಾಕಂದರೆ ಆಲ್ ಐಟಮ್ಸ್ ಇವಾಗ ಯಾವ ಯಾವುದು ಟ್ರೆಂಡಿಂಗಲ್ಲಿ ಪ್ರಾಡಕ್ಟ್ ಬರ್ತಾನೂ ಇರುತ್ತೆ. ನಮ್ಮ Kesaria Textile ನಿಮಗೆ ಎಲ್ಲ ಹೊಸ ಹೊಸ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸಿಗ್ತಾನೂ ಇರುತ್ತೆ. ನಿಮ್ಮದು ಆಲ್ರೆಡಿ ಈ ಥರ ಅಂಗಡಿ ಇದೆಯಾ, ಬಿಸ್ನೆಸ್ ಮಾಡಬೇಕು, ಯಾ ಬ್ಯೂಟಿಗೆ ಇದೆ ನಿಮಗೆ ಈ ಥರ ಕಾನ್ಸೆಪ್ಟ್ ಬ್ಯೂಟಿಗಲ್ಲಿ ತುಂಬ ಡಿಮಾಂಡ್ ಇರುತ್ತೆ. ಇದು ನೋಡ್ಬೋದು ಒಂದು ತುಂಬ ಚೆನ್ನಾಗಿದೆ, ಫುಲ್ ಬಲೂನ್ ಟೈಪ್ನು ಪ್ಯಾಟರ್ನ್ ಇದೆ ನಿಮಗೆ.
ಟಾಪ್. ಅದರಲ್ಲಿ ಸೇಮ್ ನಿಮಗೆ ಕಾಲರ್ ಅಂದರೆ ಕಾಲರ್ ನಿಮಗೆ ಈ ಥರ ಕಾನ್ಸೆಪ್ಟ್ ನಿಮಗೆ ಸಿಗೋದು. ಸೇಮ್ ನಿಮಗೆ ಒಂದು ಟೋನ್ ಟು ಟೋನ್ ಕಾಲರ್ ಅದೇ ಥರ ಕಾನ್ಸೆಪ್ಟಲ್ಲಿ. ಅವ್ರ ಜೊತೆ ನಿಮಗೆ ಈ ಥರ ಸೇಮ್ ನಿಮಗೆ bottom same fabric same ಕಲರಲ್ಲಿ ಬಾಟಮ್ ಇರೋದು, ಅದರಲ್ಲಿ ಕಾಂಟ್ರಾಸ್ಟ್ ಇರಲ್ಲ. ಆದರೆ ಈ ಥರ ನಿಮಗೆ ಸೇಮ್ ಬಾಟಮ್ ಅಂಡ್ ಬಟ್ ಇದು ಫ್ರಾಕ್ ಥರ ನಿಮಗೆ ಫುಲ್ ಬಲೂನ್ ಪ್ಯಾಟರ್ನ್ಸ್ ಕಾನ್ಸೆಪ್ಟ್ ನಿಮಗೆ ಇರೋದು ಟಾಪ್. ಈ ಥರ ನಿಮಗೆ ಕೋಟ್ ಸೆಟ್ ಅಲ್ಲಿ ನಿಮಗೆ ನೆಕ್ಸ್ಟ್ ಪ್ಯಾಟರ್ನ್ ಇದೆ. ಇನ್ನೂ ಒಂದು ಪ್ಯಾಟರ್ನ್ ತೋರಿಸ್ತಾ ಇದ್ದೀನಿ. ಸೇಮ್ ಅದರಲ್ಲಿ ಈ ಥರ ಫಾಯಿಲ್ ಪ್ರಿಂಟ್ ಅಲ್ಲಿ ಸೇಮ್ ಫ್ಯಾಬ್ರಿಕ್ ನಿಮಗೆ ಫಾಯಿಲ್ ಪ್ರಿಂಟ್ ಕಾನ್ಸೆಪ್ಟ್ ಅಲ್ಲಿ ತುಂಬ ಚೆನ್ನಾಗಿದೆ ಇದನ್ನು ಡಿಸೈನ್ಸು ಅದರಲ್ಲಿ. ಬಟ್ ನೀವು ಹೇಳಿ ಪ್ರಕಾರ ಫ್ಯಾಬ್ರಿಕ್ ನಾನು ಹೇಳ್ತೀನಿ ನಿಮಗೆ ವಾಷಿಂಗ್ ಮನೆಯಲ್ಲಿ ನಾರ್ಮಲ್ ವಾಶ್ ಮಾಡ್ಬೋದು. ಫುಲ್ ಗ್ಯಾರಂಟೆಡ್ ಫ್ಯಾಬ್ರಿಕ್, ಪ್ರಿಂಟ್ ಬಟ್ಟೆದು ಫುಲ್ ಗ್ಯಾರಂಟಿ ಇರುತ್ತೆ. ಅದೇ ಥರ ನಿಮಗೆ ಸೇಮ್ ಆಲ್ ಕ್ವಾಲಿಟೀಸಲ್ಲಿ ನಿಮಗೆ ಸಿಕ್ಕೋದು. ಯಾಕಂದರೆ ನಿಮಗೆ ಇಲ್ಲಿ ಯಾವುದೂ ಪ್ರಾಡಕ್ಟ್ದು ಕಂಪ್ಲೇಂಟ್ ಬರಂಗಿಲ್ಲ. ಅದೇ ಥರದ ನಿಮಗೆ ಇಲ್ಲಿ ಕ್ವಾಲಿಟೀಸ್ ನಿಮಗೆ ಇಲ್ಲಿ ಸಿಗೋದು. ಸೇಮ್ ನಿಮಗೆ ಈ ತೋಡ್ ನೋಡ್ಬೋದು, ಸೇಮ್ ಬಾಟಮ್ ಇದೇ ಥರ ನಿಮಗೆ ಕೋರ್ಸಲ್ಲಿ ನಿಮಗೆ ತೋರಿಸ್ತಾ ಇದೀವಿ ಇದರಲ್ಲಿ. ಇದು ಸ್ವಲ್ಪ ಪಾರ್ಟಿ ವೇರ್ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ ನೋಡ್ಬೋದು. ಇದೇ ಥರ ಸೇಮ್ ಲಾಂಗ್ ಟಾಪ್ ಇದೆ ಇದು. ಫುಲ್ ನಿಮಗೆ ಹ್ಯಾಂಡ್ ವರ್ಕ್ ಇದೆ ಕಾಲರಲ್ಲಿ, ತುಂಬ ಚೆನ್ನಾಗಿದೆ ನೋಡ್ಬೋದು. Full hand work touch up ಇದೆ ಕಾಲರ್ ಮೇಲೆ. ಇದು ಸ್ವಲ್ಪ ಪಾರ್ಟಿ ವೇರ್ ಕಾನ್ಸೆಪ್ಟ್. ಸೇಮ್ ನಿಮಗೆ ಬಟನ್ಸ್ ಕೂಡ ಪ್ಯಾಟರ್ನ್ಸ್, ಆಮೇಲೆ ಟಾಪು ಸ್ವಲ್ಪ ಲಾಂಗ್ ಇದೆ ಸೇಮ್ ಈ ಥರ. ಅದೇ ಥರ ನಿಮಗೆ ಅದರಲ್ಲಿ ನಿಮ್ಗೆ ನೋಡ್ಬೋದು ಬಾಟಮ್ ಬಾಟಮ್ ನಿಮಗೆ ಸೇಮ್ ಟೋನ್ ಟು ಟೋನ್ ಯಾವ ಥರ ಟಾಪ್ ಇದೆ ಅದೇ ಕಾನ್ಸೆಪ್ಟಲ್ಲಿ ನಿಮಗೆ ಬಾಟಮ್ ಸಿಕ್ಕೋದು. ಇದರಲ್ಲಿ ನಿಮಗೆ ಇನ್ನೂ ಸೈಜ್ ಪ್ಯಾಟರ್ನ್ ನಿಮಗೆ ಸಿಗೋದು. ನೆಕ್ಸ್ಟ್ ಇನ್ನೂ ಒಂದು ತೋರಿಸ್ತಾ ಇದ್ದೀನಿ, ಅದೇ ಸೇಮ್ ಅದೇ ಥರ ಹ್ಯಾಂಡ್ ವರ್ಕಲ್ಲಿ ತುಂಬ ಚೆನ್ನಾಗಿದೆ. ಅಂದರೆ ಲಾಂಗ್ ಟಾಪ್ ಅದರಲ್ಲಿ ನಿಮಗೆ ಅಫ್ಘಾನಿ ಪ್ಯಾಟರ್ನ್ ಬೇಕು ಅಂದರೆ ಅಫ್ಘಾನಿ ಪ್ಯಾಟರ್ನ್ ಸಿಕ್ಕತ್ತೆ. ಅದೇ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಕೋಟ್ ಸೆಟ್ಟಲ್ಲಿ ತುಂಬ ವೆರೈಟೀಸ್ ನಮ್ಮ Kesaria Textile Company ಇಲ್ಲಿ ನಿಮಗೆ ಸಿಕ್ಕೋದು. ನಿಮಗೆ ಈ ಥರ ಎಲ್ಲ ಐಟಮ್ಸ್ ನಿಮ್ಮ ಅಂಗಡಿಗೆ ಆ್ಯಡ್ ಮಾಡಬೇಕು ಅಂದರೆ ನಮ್ಮ Kesaria Textile Company ನೀವು ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡೋಕ್ಕೆ ನಮ್ಮ ಶಾಪ್ ಇರೋದು Surat Gujarat ಲ್ಲಿ. ನೀವು ಅಡ್ರೆಸ್ ನೋಟ್ ಮಾಡ್ಬೋದು, three zero three one three zero three two B block first floor Millennium Textile Market, Kamela Darwaza, Ring Road, Surat, Gujarat. ನೀವು ಅಲ್ಲಿ ಬಂದು ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡೋಕ್ಕೆ ಆಗಲ್ಲ ಅಂದರೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್. ಸ್ಕ್ರೀನ್ ಮೇಲೆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮದು ಆನ್ಲೈನ್ ಟೀಮ್ ನಿಮಗೆ ಎಲ್ಲ ಥರದ್ದು ಡೀಟೇಲ್ಸ್ ಯಾವ ಯಾವುದು ಪ್ರಾಡಕ್ಟ್ ನಮ್ಮ Kesaria Textile Company ನಿಮಗೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದೆಯಾ ಈ ಎಲ್ಲ ಐಟಮ್ಸ್ದು ನಿಮಗೆ ಡೀಟೇಲ್ಸ್ ಅಲ್ಲಿ ಬೈ ಪಿ ಡಿ ಎಫ್ನಿಂದ ನಿಮಗೆ ಸಿಕ್ಕೋದು. ನೀವು ಅಲ್ಲಿ ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ಸಿ ಒ ಡಿ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಅಂದರೆ ಕ್ಯಾಶ್ ಆನ್ ಡೆಲಿವರಿ ನೀವು ಪರ್ಚೇಸ್ ಮಾಡ್ಬೋದು. ಬಟ್ ಮಿನಿಮಮ್ ಆರ್ಡರ್ ಹತ್ತು ಸಾವಿರದಿಂದ ಹದಿನೈದು ಸಾವಿರವರೆಗೂ ಇರಬೇಕು, ಯಾಕಂದರೆ ಒಂದು ಚಿಕ್ಕ ಪಾರ್ಸಲ್ ಆಗುತ್ತೆ. ಅದೇ ಥರದ್ದು ಎಲ್ಲ ಫೆಸಿಲಿಟೀಸ್ ನಮ್ಮ Kesaria Textile Company ನಿಮಗೆ ಸಿಗೋದು. ವುಮೆನ್ಸ್ದು ನಿಮಗೆ ಆಲ್ ಐಟಮ್ ನಾನು ಹೇಳಿ ಇವಾಗ sarees, kurti, dress material, blouse piece, petticoat, lehenga, gown, dupatta ಎಲ್ಲ ಥರದ್ದು ಐಟಮ್ಸ್ ನಿಮಗೆ ಇಲ್ಲಿ ಕಮ್ಮಿ ಬೆಲೆ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ಸಿಗೋದು. ಹೊಸ ವ್ಯೂವರ್ಸ್ ನಮ್ಮ ವಿಂಡೋಸ್ ಹೊಸ ವ್ಯೂವರ್ಸ್ ನಮ್ಮದು ಚಾನಲ್ಸ್ ವೀಡಿಯೋಸ್ ತೋರ್ತಾ ಇದೆಯಾ ಚಾನಲ್ ಸಬ್ಸ್ಕ್ರೈಬ್ ಹಾಕಿ, ಬೆಲ್ ಐಕನ್ ಕ್ಲಿಕ್ ಹಾಕಿ, ಯಾಕಂದರೆ ಹೊಸ ಹೊಸ ಪ್ರಾಡಕ್ಟ್ ಅಪ್ಡೇಟ್ ನಿಮಗೆ ಸಿಗ್ತಾನೂ ಇರುತ್ತೆ. ಜಸ್ಟ್ ವ್ಯೂವರ್ಸ್ ನಮ್ಮ ವಿಡಿಯೋ ನೋಡೋರಿಗೆ ಎಲ್ಲರಿಗೂ ಧನ್ಯವಾದಗಳು.
आपका जो सिल्क का सेक्शन टू गुड, हाँ silk and cotton, pure cotton, बहुत बढ़िया सर।
सिल्क ना, thank you.
देवांग सर यहाँ पे मुझे दो तीन चीजें ऐसी दिखी ना जो मुझे बहुत बढ़िया लगा।
अच्छा अच्छा, बस आप ऐसे ही सपोर्ट देते रहिएगा, आते रहिए।
<laughs>
आप अपना खुद का बिजनेस स्टार्ट कर रहे हैं या फिर ऑलरेडी बिजनेस है?
नहीं, ऑलरेडी है।
ऑलरेडी है, तो यहाँ से आप परचेसिंग कर रहे हो तो आपको प्राइसिंग यहाँ की कैसी लग रही है?
बढ़िया लग रही है।
और क्वालिटी की बात की जाए तो एक नंबर है।
एक नंबर है।
आप यहाँ पे पहली बार विजिट कर रहे हैं या वो छठवीं बार हमारे पास ये कस्टमर आए हैं?
नहीं, मैं छठवीं बार आया हूँ।
ऐसा कंपनी तो बहुत है इधर, यहाँ आके तो एकदम बिल्कुल जो
Right right.
हाँ।
सोचा उससे अच्छा हुआ।
Okay, right.
Really.
यहाँ के प्रोडक्ट बहुत अच्छे हैं, प्रोडक्ट क्वालिटी के हैं और यहाँ ऐसी बात नहीं है कि इस एक को अलग प्राइस बताए और एक को अलग बताए।
जी। जी।
हम यहाँ दो तीन बार आए हैं, हम बार बार आते हैं, यहाँ से प्रोडक्ट ले जाते हैं क्योंकि यहाँ की प्रोडक्ट की क्वालिटी अच्छी है और यहाँ की सर्विस बहुत अच्छी मिलेगी आपको।
जी। जी।
क्वालिटी, कलेक्शन, ट्रेंड के हिसाब से सारे कपड़े यहाँ पर है।
जी। जी।
आप जो मूवीज में देख रहे हो वो आपको पहले यहाँ पर मिलेगा।
जी। जी।
मैं खुद मूवी लाइन में हूँ तो मुझे पता है कि अगर करीना वो लहंगा पहन रही है जो कि नेक्स्ट ईयर पिक्चर आने वाली है, वो मेरे को यहाँ पर मिल गया पहले ही।
जी। जी जी, बहुत अच्छे मैम, बहुत अच्छे।
तो बहुत ही अच्छा है, प्लीज प्लीज इसको विजिट करिए आप।
नहीं सर, जो वीडियो में दिखता है वो वाकई यहाँ भी है और कहीं उससे ज़्यादा है।
अच्छा।
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।